ಬಿಜೆಪಿ ಕಟ್ಟಾಳು LK Advani ಅವರಿಗೆ ದೇಶದ ಅತ್ಯುನ್ನತ ಗೌರವವಾದಂತಹ ಭಾರತ ರತ್ನವನ್ನ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. 96 ವರ್ಷದ ಹಿರಿಯ ಮುತ್ಸದ್ದಿ lal krishna advani ದೇಶದ ಅಭಿವೃದ್ಧಿಗೆ ಅವರು ನೀಡಿದಂತಹ ಕೊಡುಗೆಯನ್ನ ಪರಿಗಣಿಸಿ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ. ಟ್ವೀಟ್ನ ಮೂಲಕ ಅಡ್ವಾಣಿ ಅವರಿಗೆ ಶುಭ ಕೋರಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಅಡ್ವಾಣಿ ನಮ್ಮ ಕಾಲದ ಅತ್ಯಂತ ಗೌರವಾನ್ವಿತ ರಾಜಕೀಯ ಮುತ್ಸದ್ದಿ, ದೇಶದ ಅಭಿವೃದ್ಧಿಗೆ ಅಡ್ವಾಣಿ ಕೊಡುಗೆ ಮಹತ್ವದ್ದು ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲಿ ಅಡ್ವಾಣಿಜಿ ಅವರ ದಶಕಗಳ ಸುದೀರ್ಘ ಸೇವೆಯು ಅಚಲವಾದ ಬದ್ಧತೆಯಿಂದ ಗುರುತಿಸಲ್ಪಟ್ಟಿದೆ. ಪಾರದರ್ಶಕತೆ ಮತ್ತು ಸಮಗ್ರತೆಗೆ ಹೆಸರಾಗಿದೆ. ಅದು ರಾಜಕೀಯ ನೀತಿಶಾಸ್ತ್ರದಲ್ಲಿ ಅನುಕರಣೀಯ ಮಾನದಂಡವನ್ನ ಹೊಂದಿಸಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಟ್ವೀಟ್ನ ಮೂಲಕ ಬಿಜೆಪಿ ಭೀಷ್ಮ ಅಂತಲೇ ಕರೆಯಿಸಿಕೊಳ್ಳುವಂತಹ LK Advani ಅವರಿಗೆ ಅಭಿನಂದಿಸಿದ್ದಾರೆ. ದೇಶದ ಮಾಜಿ ಉಪ ಪ್ರಧಾನಿ LK Advani ಅವರಿಗೆ ಭಾರತದ ಅತ್ಯುನ್ನತ ಗೌರವವನ್ನ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. ದೇಶದ ಅಭಿವೃದ್ಧಿಗೆ ಅವರು ಕೊಟ್ಟಂತಹ ಕೊಡುಗೆ ಮಹತ್ವದ್ದು, ಅತ್ಯಂತ ಗೌರವಾನ್ವಿತ ರಾಜಕೀಯ ಮುತ್ಸದ್ದಿ. ಸರಿಯಾದಂತಹ ವ್ಯಕ್ತಿಗೆ ಸರಿಯಾದ ಗೌರವವನ್ನ ನೀಡಲಾಗಿದೆ ಅಂತ ಈಗಾಗಲೇ ಅನೇಕರು ಶ್ಲಾಘಿಸ್ತಾ ಇದ್ದಾರೆ. ಟ್ವೀಟ್ನ ಮೂಲಕ ಪ್ರಧಾನಿ ಮೋದಿಯವರು ಅವರ ಸೇವೆಯನ್ನ ಬಣ್ಣಿಸಿದ್ದಾರೆ, ಸಂತಸವನ್ನ ಹಂಚಿಕೊಂಡಿದ್ದಾರೆ. ಎಲ್ಲರಿಗೂ ಕೂಡ ರಾಜಕೀಯ ಗುರು LK Advani ಪ್ರಧಾನಿ ನರೇಂದ್ರ ಮೋದಿಯವರೇ ಬಹಳಷ್ಟು ಸಾರಿ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅಯೋಧ್ಯೆ ಹೋರಾಟದಲ್ಲಿ ಮುಂಚೂಣಿ ನಾಯಕರಲ್ಲಿ LK Advani ಗುರುತಿಸಿಕೊಳ್ತಾರೆ. ಮೊನ್ನೆಯಷ್ಟೇ ಆದಂತಹ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲೂ ಅನೇಕರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ರು. LK Advani ಅವರು ಬರಬೇಕಿತ್ತು, ಅವ್ರನ್ನ ಕರೆಸಬೇಕಿತ್ತು, ಅವ್ರನ್ನ ಕಡೆಗಣಿಸಲಾಗ್ತಾ ಇದೆ, ಅವರಿಗೆ ಸರಿಯಾದ ಗೌರವ ಸಲ್ತಾ ಇಲ್ಲ ಅನ್ನುವಂತಹ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇತ್ತು. ಅದರ ಬೆನ್ನಲ್ಲೇ ಈಗ ಬಿಜೆಪಿ ಭೀಷ್ಮ LK Advani ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ. 96 ವರ್ಷದ ಹಿರಿ ಜೀವ ಬಿಜೆಪಿ ಭೀಷ್ಮ LK Advani ದೇಶಕ್ಕೆ ನೀಡಿದಂತಹ ಕೊಡುಗೆಯನ್ನ ಪರಿಗಣಿಸಿ ಅವರಿಗೆ ಭಾರತ ರತ್ನವನ್ನ ಘೋಷಣೆ ಮಾಡಲಾಗಿದೆ.
ರಾಮ ಮಂದಿರ ಉದ್ಘಾಟನೆಯ ಬೆನ್ನಲ್ಲೇ bharat ratna ಘೋಷಣೆ ಆಗಿರುವಂಥದ್ದು. ಅತ್ಯಂತ ಗೌರವಾನ್ವಿತ ರಾಜಕೀಯ ಮುತ್ಸದ್ದಿ, ಅಪ್ರತಿಮ ನಾಯಕ, ಬಿಜೆಪಿಯ ಕಟ್ಟಾಳು ಅಡ್ವಾಣಿಯವರ ಸಂಸದೀಯ ಪಟು ಅಸಾಧಾರಣವಾಗಿತ್ತು ಅಂತ ಸ್ವತಃ ಪ್ರಧಾನಿ ಮೋದಿ ಅವರೇ ಟ್ವೀಟ್ನ ಮೂಲಕ ಹಂಚಿಕೊಳ್ತಾರೆ, ಸಂತಸವನ್ನ ವ್ಯಕ್ತಪಡಿಸ್ತಾರೆ. ಅವರಿಗೆ bharat ratna ಗೌರವ ಸಲ್ತಾ ಇರೋದು ಬಹಳ ಖುಷಿಯ ವಿಚಾರ, ಸಂತಸದ ವಿಚಾರ ಅಂತ ಹೇಳ್ತಾರೆ ಪ್ರಧಾನಿ ಮೋದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.